ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಕನ್ನಡ ನಾಡಿನ ಉದ್ದಗಲಕ್ಕೂ ಸಂಚಾರವನ್ನು ಮಾಡಿ ತಾನು ಕಂಡಂತಹ ಕಟು ಸತ್ಯಗಳನ್ನು ತನ್ನ ತುಂಡು ತ್ರಿಪದಿಯ ಮೂಲಕ ಸಾರಿ ಹೋದಂತಹ ಸರ್ವಜ್ಞ ಕವಿ ಈ ಭೂಮಿಯನ್ನ, ಈ ಮಣ್ಣನ್ನ ಕುರಿತು ಬಹಳ ಸುಂದರವಾದ ತ್ರಿಪದಿಯನ್ನ ಬರಿತಾನ. ಹೆಣ್ಣಿಗೂ ಮಣ್ಣಿಗೂ ಉಣ್ಣ ದುರಿಯಲು ಬೇಡ, ಹೆಣ್ಣಿಗೂ ಮಣ್ಣಿಗೂ ಉಣ್ಣ ದುರಿಯಲು ಬೇಡ, ಹೆಣ್ಣಿಂದ ಕೆಟ್ಟ ದಶಕಂಠ ಕೌರವನು ಮಣ್ಣಿಂದ ಕೆಡನೇ ಸರ್ವಜ್ಞ ಅಂಥೇಳಿ. ಅದಕ್ಕೆ ಈ ಜಗತ್ತಿನೊಳಗ ಹೆಣ್ಣಿಗಾಗಿ ಮತ್ತು ಮಣ್ಣಿಗಾಗಿ ಉಣದಂಗ ಉರ್ಯಾಕ ಹೋಗಬೇಡ ಅಂತ ಹೇಳ್ತಾನ. ಅಂದ್ರ ಅವೆರಡೂ ನಮ್ಮ ಒಂದು ಭೋಗದೊಳಗಿದ್ರೆ ಮಾತ್ರ ಸಿಗ್ತಾವ ಹೊರತು ಇಲ್ಲ ಅಂದ್ರೆ ಸಿಗೋದಿಲ್ಲ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಸರ್ವಜ್ಞ ಕವಿ ತ್ರಿಪದಿಯೊಳಗ ತಿಳಿಸ್ತಾನ. ಹೆಣ್ಣಿಗೂ ಮಣ್ಣಿಗೂ ಉಣ್ಣ ದುರಿಯಲು ಬೇಡ, ಹೆಣ್ಣಿಂದ ಕೆಟ್ಟ ದಶಕಂಠ ಕೌರವನು ಮಣ್ಣಿಂದ ಕೆಡನೇ ಸರ್ವಜ್ಞ ಅಂಥೇಳಿ. ಅದಕ್ಕಾಗಿ ಇಡೀ ಅಥರ್ವಣ ವೇದವನ್ನೇ ಕಂಠಸ್ಥ ಮಾಡಿಕೊಂಡಿರ್ತಕ್ಕಂಥ ಆ ದಶಕಂಠನಾಗಿರ್ತಕ್ಕಂಥ ಆ ರಾವಣ ಮಹಾಶಕ್ತಿಶಾಲಿ ಆದರೂ ಸಹಿತ ಕೇವಲ ಒಂದು ಹೆಣ್ಣಿನ ಆಸೆಗಾಗಿ, ಆ ಹೆಣ್ಣಿನ ಒಂದು ಮೋಹಕ್ಕಾಗಿ ಏನು ಮಾಡಿದ ಅಂತಂದ್ರೆ ತನ್ನ ಎಲ್ಲ ವಿದ್ಯೆಗಳೂ ಸಹಿತ ಅವನಿಗೆ ಕೊನೆಯಲ್ಲಿ ಕೈಯನ್ನು ಕೊಟ್ಟವು. ಕೊನೆಗೆ ತಾನು ಆ ಶ್ರೀರಾಮಚಂದ್ರನಿಂದ ಹತನಾಗುವಂಥ ಒಂದು ಪರಿಸ್ಥಿತಿ ಬಂತು. ಜೊತೆಗೆ ಅವನ ಜೊತೆ ಇರ್ತಕ್ಕಂಥ ಎಲ್ಲರೂ ಸಹಿತ ಸರ್ವನಾಶ ಆದರು. ಅದರ ಜೊತೆಗೆ ಆ ಇಡೀ ಲಂಕಾ ಪಟ್ಟಣವೇ ಹಾಳಾಗಿ ಹೋಯಿತು ಅಂತಕ್ಕಂಥದ್ದು ಬರ್ತದೆ. ಅದಕ್ಕಾಗಿ ಹೆಣ್ಣಿಂದ ಕೆಟ್ಟ ದಶಕಂಠ ಕೌರವನು ಮಣ್ಣಿಂದ ಕೆಡನೇ ಸರ್ವಜ್ಞ. ಇನ್ನ ದ್ವಾಪರ ಯುಗದಲ್ಲಿ ಬರ್ತಕ್ಕಂಥ ಕೌರವ ತನ್ನ ಒಂದು 101 ಜನ ಎಲ್ಲ ಕೌರವರು ಸಹಿತ ಸರ್ವನಾಶ ಆಗಿ ಹೋದ್ರು. ಎದರ ಸಲುವಾಗಿ ಅಂತಂದ್ರ ಕೇವಲ ಭೂಮಿಯ ಸಲುವಾಗಿ. ಕೇವಲ ಭೂಮಿಯ ಸಲುವಾಗಿ ಕೌರವರ ವಂಶವೇ ನಾಶವಾಯಿತು. ಅದಕ್ಕ ಆ ಕೃಷ್ಣ ಪರಮಾತ್ಮ ಪಾಂಡವರಿಗೆ ಏನು ಅಂದ್ರ, ಬರೇ ನೀ 5 ಗ್ರಾಮಗಳನ್ನ ಕೊಡಪ್ಪ ಅಂತ ಹೇಳಿ ಕೇಳಿದ್ರು ಕೊಡಂಗಿಲ್ಲ ಅಂದ. ಹೋಗ್ಲಿ 1 ಗ್ರಾಮವನ್ನಾದರೂ ಕೊಡೋರು ಅಲ್ಲೇ ಬದುಕ್ತಾರ ಅಂತಂದ್ರ ಕೊನೆಗೆ ಏನಂತಾನಂತಂದ್ರ ದುರ್ಯೋಧನ, 1 ಗ್ರಾಮ ಅಲ್ಲ, ಒಂದು ಸೂಜಿಯ ಮೊನೆಗೂ ತಾಕುವಷ್ಟು ಭೂಮಿಯನ್ನ ಕೊಡುವುದಿಲ್ಲ ನಾನು ಬದುಕಿರುವರೆಗೂ ಅಂತ ಹೇಳಿ ಹೇಳ್ತಾನ. ಅದಕ್ಕ ಕೌರವನಿಗೆ ಆ ದುರ್ಯೋಧನನಿಗೆ ಏನಂತ ಕರೆದ್ರು ಅಂದ್ರ ಛಲದಂಕ ಮಲ್ಲ ಅಂತ ಹೇಳಿ ಕರಿತಿದ್ರು. ಇಂತಹ ಛಲದಂಕ ಮಲ್ಲ ತನ್ನ ಒಂದು ಅಹಂಕಾರದಿಂದ, ತನ್ನ ಒಂದು ಆ ಭೂಮಿಯ ಅಹಂಕಾರದಿಂದ ಭೂಮಿಗಾಗಿ ತನ್ನ ಒಂದು ಸರ್ವಸ್ವವನ್ನೇ ನಾಶ ಮಾಡಿಕೊಂಡ ಅಂತಕ್ಕಂಥದ್ದು ಬರ್ತದೆ. ಅದಕ್ಕೆ ಆ ಹೆಣ್ಣು ಮತ್ತು ಮಣ್ಣು ಒಲಿಬೇಕಾಗಿತ್ತು ಅಂದ್ರ ಗುರುವಿನ ದಯೆ, ಪೂರ್ವಜನ್ಮದ ಪುಣ್ಯ, ತಂದೆ ತಾಯಿಗಳ ಸುಕೃತದ ಒಂದು ಅಂಶ ಇದ್ದಾಗ ಮಾತ್ರ ಆ ಹೆಣ್ಣಾಗಲಿ ಮಣ್ಣಾಗಲಿ ಒಲಿತೈತಿ ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿ ಬಹಳ ಸ್ಪಷ್ಟವಾಗಿ ತನ್ನ ಒಂದು ತ್ರಿಪದಿಯೊಳಗ ಬರಿತಾನ. ಇದರ ಅರ್ಥ ಏನಪ್ಪಾ ಅಂತಂದ್ರ, ನಾವು ಜೀವನದೊಳಗ ಹೆಣ್ಣು ಬೇಕು ಅಂದ್ರೂ ಸಿಗೋದಿಲ್ಲ, ಮಣ್ಣು ಬೇಕಂದ್ರೂ ಸಿಗೋದಿಲ್ಲ. ಆದ್ರ ನಮ್ಮ ಭೋಗದೊಳಗಿತ್ತಪ್ಪ ಅಂದ್ರ, ನಮ್ಮ ಹಣೆಯ ಬರಹದೊಳಗ ಇತ್ತಪ್ಪ ಅಂತಂದ್ರ ಅದನ್ನು ಯಾರಿಂದಲೂ ಸಹಿತ ತಪ್ಪಿಸಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿ ಬರೀತಾನ. ಅಂದ್ರ ಅದರ ಅರ್ಥ ಏನಪ್ಪಾ ಅಂತಂದ್ರ, ನಾವು ದೈವದೊಳಗಿದ್ದಂಥದ್ದು ಮಾತ್ರ ನಮಗೆ ಸಿಗುತ್ತದೆ ಹೊರತು ಮಾನವ ಪ್ರಯತ್ನದಿಂದ ನಾವು ಏನನ್ನ ನಾವು ಆಸೆ ಪಟ್ಟರೂ ಸಹಿತ ಅದು ನಮಗೆ ದೊರೆಯುವುದಿಲ್ಲ ಅಂತಕ್ಕಂಥ ಮಾತನ್ನ ಸರ್ವಜ್ಞ ಕವಿ ಬಹಳ ಸ್ಪಷ್ಟ ತಿಳಿಸ್ತಾನ. ನಾವು ಮಾನವ ಪ್ರಯತ್ನದಿಂದ ಮಾಡಿದರೂ ಸಹಿತ ನಮಗದು ಕೆಡಕನ್ನೇ ಉಂಟು ಮಾಡ್ತತೆ ಹೊರತು ನಮಗೆ ಒಳ್ಳೆಯದನ್ನ ಉಂಟು ಮಾಡುವುದಿಲ್ಲ ಅಂತಕ್ಕಂಥದ್ದನ್ನ ಬಹಳ ಕಡಾಖಂಡಿತವಾಗಿ ತನ್ನ ಒಂದು ತ್ರಿಪದಿಯೊಳಗ ಬರೆಯುವಂಥವನಾಗಿದ್ದಾನ. ಎಂತಹ ಜ್ಞಾನಿ ಅಂದ್ರೆ ಎಲ್ಲ ವಿಷಯಗಳನ್ನ ಕೇವಲ ತನ್ನ ತ್ರಿಪದಿಯೊಳಗನ ಆ ಸೆರೆ ಹಿಡಿದು ಅತ್ಯಂತ ಸರಳ ಸುಂದರವಾಗಿ ಎಲ್ಲರಿಗೂ ತಿಳಿಯುವ ಸಮಾಧಿ ಭಾಷೆಯಲ್ಲಿ ಬರೆದಂಥ ಆ ಸರ್ವಜ್ಞ ಕವಿಯ ನುಡಿಗಳನ್ನ ನಾವು ಜೀವನದೊಳಗ ಅಳವಡಿಸಿಕೊಂಡಿದ್ದ ನಿಜ ಇದ್ರ ನಮ್ಮೆಲ್ಲರಿಗೂ ಸಹಿತ ಬಹಳಷ್ಟು ಒಳ್ಳೆಯದು ಆಗ್ತತಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತೇನೆ.